ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಯಾಕಂದ್ರೆ ನನಗೆ ಅನೇಕ ನನಗೊಂದು ಇಪ್ಪತ್ತು ವರ್ಷದ ವೈದ್ಯಕೀಯ ಅನುಭವ ಇದೆ. ಆಸ್ಪತ್ರೆಯಲ್ಲಿ ಇದ್ದಾಗ ಅನೇಕ ರೈತರು ರೈತರು ಅವರ ಸಮಸ್ಯೆಗಳನ್ನ ನೋಡ್ತಾ ಇದ್ದೆ. ಮುಖ್ಯವಾಗಿ ನಾನು ನೋಡ್ತಾ ಇದ್ದಂಥದ್ದು ರೈತರ ಆತ್ಮಹತ್ಯೆ. ರೈತರ ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ, ಅವರ ಸಮಸ್ಯೆಗಳೇನು ಅಂತ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದೆ. ಆ ಪುಸ್ತಕದಲ್ಲಿ ರೈತರ ಸಮಸ್ಯೆ ಹಾಗೂ ಆತ್ಮಹತ್ಯೆ ಬಗ್ಗೆ ಒಂದು ವಿಸ್ತಾರವಾದ ಒಂದು ಲೇಖನ ಬರೆದಿದ್ದೆ. ಸರ್ಕಾರದ ಕ್ರಮ ತಗೋಬೇಕಾಗತ್ತೆ. ಹಾಗೆ ಆ ಸಮಸ್ಯೆ ಕರ್ನಾಟಕ ರೈತ ಸಂಘ ಇದೆ ಹಾಗೂ ಹಸಿರು ಸೇನೆ ಇದೆ. ಹಸಿರು ಸೇನೆ ಒಂದು ಅತ್ಯುತ್ತಮವಾದ ಸಂಘ, ಸೇನೆ ಅಂತ ಹೇಳ್ಬೋದು. ಹಸಿರು ಕ್ರಾಂತಿ ಅಂತ ಹಸಿರು ಕ್ರಾಂತಿ ಅಂತ ಬಂದಾಗ ನಮ್ಗೆ ನೆನಪಾಗಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಎಂ ಎಸ್ ಸ್ವಾಮಿನಾಥನ್ ಅವ್ರದ್ದು. ಆದ್ರೆ ಅತಿ ಹೆಚ್ಚು ಅಕ್ಕಿ ಮತ್ತು ಗೋಧಿ ಗೋಧಿನ ಬೆಳಿಬೇಕು ಅಂತ ಒಂದು ಪಂಜಾಬ್ನಲ್ಲಿ ಒಂದು ಕ್ರಾಂತಿ ತಂದ್ರು. ಅದೇ ಹಾಗೂ ನಿಮ್ಮಲ್ಲಿ ಸಮಸ್ಯೆ ಬಂದಾಗ ಎದೆಗುಂದದೆ ಹೋರಾಡಕ್ಕೆ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಈ ಮೂರು ವಾಕ್ಯಗಳನ್ನ ದಯವಿಟ್ಟು ಎಲ್ಲರೂ ಮನಗೊಂಡು ಅದನ್ನು ಪಾಲಿಸಿ. ಅದ್ರ ಮೇಲೆ ಇನ್ನೊಂದು ಪದವನ್ನು ಸೇರಿಸ್ತೀನಿ. ಅದು ನಾನು ಈ ವೇದಿಕೆ ಈ ಸಮಾರಂಭದಲ್ಲಿ ನೋಡ್ತಾ ಇದ್ದೀನಿ. ಅದು ನಮ್ಮ ಮಾವನವರಾದ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಹೇಳಂತ ಹೇಳುವಂತಹ ಶಬ್ದ ಶಬ್ದ ಅದೇ ಸಾಮರಸ್ಯ. ಸಾಮರಸ್ಯ, ಎಲ್ಲರೂ ಒಂದಾಗಿ ಬಾಳುವಂಥದ್ದು, ಒಂದು ಉತ್ತಮ ಸಮಾಜವನ್ನು ಕಟ್ಟಂಥದ್ದು ಕೆಲಸವೇ ಸಾಮರಸ್ಯ. ಎಲ್ಲರೂ ಸಾಮರಸ್ಯದಿಂದ ಬದುಕೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ
ನಮ್ಮ ವೇದಿಕೆಯಲ್ಲಿದ್ದಾರೆ. ನಾವು ಮನಸಾರ ಸ್ಕೋರ್ದಾರದಿಂದ ಚಪ್ಪಾಳೆ ಮೂಲಕ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನೀವು ಕೂಡ ನನ್ನ ಜೊತೆ ಅಭಿನಂದನೆಯನ್ನ ಸಲ್ಲಿಸಿ. ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಹಿರಿಯ ದುರಿ ರೈತ ಬಂಧುಗಳಿಗೂ ಸ್ನೇಹಿತರಿಗೂ ಈ ಕಾರ್ಯಕ್ರಮದ ಮುಖಾಂತರ ಮತ್ತು ನನ್ನ ವೈಯಕ್ತಿಕವಾಗಿ ನಮಸ್ಕರಿಸುತ್ತೇನೆ. ಈಗಾಗಲೇ ರೈತ ಸಂಘದ ವಿಚಾರವಾಗಿ ರೈತರ ಪರವಾಗಿ ಮಾತನಾಡಲಿಕ್ಕೆ ಪ್ರಾಸ್ತಾವಿಕ ಭಾಷಣಕಾರರೊಬ್ಬರು ಇದ್ದಾರೆ. ಅವ್ರ ಮುಂದೆ ನಾವು ಏನೇನು ಅಲ್ಲ. ಆದ್ರೆ ನಿನ್ನೆ ಮೊನ್ನೆ ನಾವು.
ಬೆಳೆಗೆ ಉತ್ತಮವಾದ ಬೆಲೆ ಸಿಗಬೇಕು, ಅವನು ಹೆಚ್ಚೆಚ್ಚು ಅಭಿವೃದ್ಧಿ ಹೊಂದಬೇಕು, ಅವನು ಅಭಿವೃದ್ಧಿ ಹೊಂದಿದಷ್ಟು ದೇಶ ಅಭಿವೃದ್ಧಿ ಆಗ್ತಾ ಹೋಗ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮನಗಾಣಬೇಕು. ಸರ್ಕಾರಗಳು ಈ ನಿಟ್ಟಿನಲ್ಲಿ ರೈತನ ಬೆಳೆಗಳಿಗೆ ಒಳ್ಳೆ ಬೆಲೆ ಕೊಡುವಂತ ಒಂದು ಕೃಷಿ ನೀತಿನ ಅಳವಡಿಸ್ಬೇಕು. ಯಾಕೆಂದ್ರೆ ಯಾಕಾಗಿ ನಾ ಈ ಮಾತನ್ನು ಹೇಳ್ತಾ
ಇದೆ. ಎಂಬತ್ತರ ದಶಕದಲ್ಲಿ
ಸರ್, ಇಲ್ಲಿ ನೀವು ಹಂಗೆ ನಿಂತ್ಕೊಂಡ್ರೆ ಆಗಲ್ಲ ಅಲ್ಲಿ.
ರಾಜಕೀಯ ಮಹೋತ್ಸವ ಆಚರಣೆ ಮಾಡ್ಕೊಳ್ತಿದ್ದಾರೆ ಇದೇ ಮಾರ್ಚ್ ಹದಿನೇಳರಂದು. ಇದರ ಮುಖಾಂತರ ತಮ್ಮ ರಾಜಕೀಯ ಜೀವನಕ್ಕೆ ಆ, ಎಲ್ಲ ಈ ಭಾಗದ ಹಳೆಯ ಮೈಸೂರು ಭಾಗದ ಎಲ್ಲರ ಅಭಿಮಾನಿಗಳು ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಈ ಮುಖಾಂತರ ನಾನು ತಮ್ಮಲ್ಲಿ ಆ, ಕ- ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಂದು ತಾವು ದಯವಿಟ್ಟು ಬರ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಚ್ ಹದಿನೇಳು ಮೈಸೂರು ಆ, ಆ, ಮುಕ್ತ ವಿಶ್ವವಿದ್ಯಾನಿಲಯ ಸೆನೆಟ್ ಭವನ, ಬೆಳಗ್ಗೆ ಹನ್ನೊಂದು ಗಂಟೆಗೆ ದಯವಿಟ್ಟು ತಾವೆಲ್ಲರೂ ಬರ್ಬೇಕಂತ ನನ್ನ ಮನವಿ ಮನವಿ.
ಸನ್ಮಾನ. ಒಂದ್ಸರಿ ಜೋರ ಚಪ್ಪಾಳೆ ಬರಲಿ. ಈ ಕಾರ್ಯಕ್ರಮದ ನಂತರ ಒಂದು ಗೀತಗಾಯನಗಳು ಕಾರ್ಯಕ್ರಮ ಶುರುವಾಗುತ್ತೆ. ರೇಣುಕಾ ಮೂರ್ತಿಯವರಿಗೆ ಬರಬೇಕು.